ಒಂದ್ ವೇಳೆ ಅವ್ರನ್ನು ವಿಶ್ವಾಸ ತಗೊಳ್ಳಿಲ್ಲ ಅಂದ್ರೆ ಸಾಕಷ್ಟು ನಮ್ಮ ಬಿಜೆಪಿ ಅಭ್ಯರ್ಥಿಗಳು ಎರಡ್ ಸಾವಿರ ಐದ್ ಸಾವಿರದಲ್ಲಿ ಯಾವ ಬರುವುದವ ಅವ್ರಿಗೆಲ್ಲರಿಗೂ ತೊಂದರೆ ಆಗ್ತದೆ. ಹೈಕಮಾಂಡ್ ಅವರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲೇಬೇಕಾಗ್ತದೆ, ತೆಗೆದುಕೊಳ್ತಾರೆ. ಇಪ್ಪತ್ತೆಂಟಕ್ಕೆ ಬಿಜೆಪಿ ಅಧಿಕಾರದಲ್ಲಿ ಬರ್ತದೆ.
ಯತ್ನಾಳ್ ಅವ್ರು ವಾಪಸ್ ಬರ್ತಾರೆ ಸರ್?
ಅವ್ರು ಬಂದ್ರೆ ಒಳ್ಳೆಯದು. ಯಾಕಂದ್ರೆ ಯತ್ನಾಳ್ ಅವ್ರದ್ದು
ಹ್ಮ್.
ನಮ್ಮ ಗಡಿಭಾಗದಲ್ಲಿ ಅವ್ರದೇ ಆದಂತ ಒಂದು ಪ್ರಭಾವ ಇದೆ. ಆ ಹಿಂದುತ್ವ ಮೇಲಿರಬಹುದು ಅಥವಾ ವೈಯಕ್ತಿಕವಾಗಿರಬಹುದು. ನಡುವ ಅವರು ಸಾಕಷ್ಟು ಸಮುದಾಯ ಬಗ್ಗೆ ಪಂಚಮಸಾಲಿ ಇದ್ದಿರ್ಬೋದು, ಹಲವಾರು ಎಸ್ ಸಿ ಎಸ್ ಟಿ ಇರ್ಬೋದು, ಹಾಲು ಮತ ಇರ್ಬೋದು, ಅವ್ರೆಲ್ಲರ ಪರವಾಗಿ ಮಾತಾಡಂತವ್ರು. ಹಿಂಗಾಗಿ ಬಿಜಾಪುರ, ಬೆಳಗಾವ್, ಬಾಗಲಕೋಟ್ ಅಪ್ ಟು ಗುಲ್ಬರ್ಗ,
ಸರ್, ವಿಜಯೇಂದ್ರ ಒಪ್ತೀರಾ ಸರ್?
ಗುಲ್ ಗುಲ್ಬರ್ಗ ಇಷ್ಟರಲ್ಲಿ ಅವ್ರದೇ ಆದಂತ ಒಂದು ಪಡೆ ಇದೆ.
ನಾಯಕತ್ವನ
ಈ ಈಗ ನನ್ನ ಮತಕ್ಷೇತ್ರದಲ್ಲೇನೆ ಇವತ್ ನಮ್ ಜೊತೆಗೆ ಅದಾರ. ಯತ್ನಾಳ್ ಹೋಗ್ಬೇಕು, ನಾವು ಬೇಕಂದಾಗ ಒಂದು ಎರಡ್ ಮೂರ್ ಸಾವಿರ ಜನರು ಯತ್ನಾಳ್ ಅವ್ರು ಬೆನ್ನತ್ತಾರೆ. ಈ ಈ ಒಂದ್ ವೇಳೆ ಅವ್ರನ್ನು ವಿಶ್ವಾಸ ತಗೊಳ್ಳಿಲ್ಲ ಅಂದ್ರೆ ಸಾಕಷ್ಟು ನಮ್ಮ ಬಿಜೆಪಿ ಅಭ್ಯರ್ಥಿಗಳು ಎರಡ್ ಸಾವಿರ ಐದ್ ಸಾವಿರದಲ್ಲಿ ಯಾವ ಬರುವುದವ ಅವ್ರಿಗೆಲ್ಲರಿಗೂ ತೊಂದರೆ ಆಗ್ತದೆ.
ಈಗ ವಿಜಯೇಂದ್ರ ಅವ್ರ ಅಧ್ಯಕ್ಷರಾಗಿರೋವರೆಗೂ
ಸರ್, ಈಗ ವಿಜೇಂದ್ರ ನೀವು ಮುಂದುವರ್ಸಿದ್ರೆ ನೀವು ಬೆಂಬಲಿಸ್ತೀರಾ?
ಅವ್ರದ್ದು ಶಕ್ತಿ ಇದೆ, ಅವ್ರನ್ನೂ ವಿಶ್ವಾಸ ತೆಗೆದುಕೊಳ್ಬೇಕು, ಈ ಕಡೆ ಟೀಮನ್ನು ವಿಶ್ವಾಸ ತೆಗೆದುಕೊಳ್ಬೇಕು.
ಸರ್, ಈಗ ವಿಜಯೇಂದ್ರ
ತೆಗೆದುಕೊಂಡೇನೆ ಪಕ್ಷವನ್ನ ಕಟ್ಟಬೇಕಾಗ್ತದೆ. ಇದನ್ನ ಹೈಕಮಾಂಡ್ ಅವರು ಬಹಳ ಸೂಕ್ಷ್ಮವಾಗಿ ಗಮನಿಸಿ ಸೂಕ್ತ ನಿರ್ಧಾರವನ್ನ ತೆಗೆದುಕೊಳ್ತಾರೆ.
ಈ ವಿಜಯೇಂದ್ರ ಅವ್ರ ಅಧ್ಯಕ್ಷರಾಗಿರೋವರೆಗೂ ನಾನು ಬಿಜೆಪಿ ಬರಲ್ಲ ಅಂತ ಯತ್ನಾಳ್ ಅವ್ರು ಹೇಳ್ತಾರೆ.
ಅದು ಯಾವುದೇ ಸಂದರ್ಭದಲ್ಲಿ ಹೈಕಮಾಂಡ್ದವರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲೇಬೇಕಾಗ್ತದೆ, ತೆಗೆದುಕೊಳ್ತಾರೆ. ಇಪ್ಪತ್ತೆಂಟಕ್ಕೆ ಬಿಜೆಪಿ ಅಧಿಕಾರದಲ್ಲಿ ಬರ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.